ಕಳೆದ ಹಲವಾರು ವರ್ಷಗಳಿಂದ ಸೂರು ಇಲ್ಲದೆ ಅಕ್ರಮವಾಗಿ ಮನೆಗಳಲ್ಲಿ ವಾಸ ಮಾಡುವ ಸುಮಾರು ವಸತಿ ರಹಿತರಿಗೆ ಇಂದು ಉಪವಿಭಾಗಾಧಿಕಾರಿಗಳ ವಸತಿ ನಿವೇಶನದ ಹಕ್ಕುಪತ್ರ ನೀಡುವ ಮೂಲಕ ನಿವೇಶನದ ಮಾಲೀಕರನ್ನಾಗಿ ಮಾಡಿದ್ದಾರೆ. ಚಳ್ಳಕೆರೆ ತಾಲೂಕಿನ ತೋಡ್ಲಾರಹಟ್ಟಿ, ರಾಮ್ಜಿಹಟ್ಟಿ ಹೀಗೆ ತಾಲೂಕಿನ ಸುಮಾರು ಮಜಿರಿ ಗ್ರಾಮಗಳು ಹಾಗೂ ಇತರೆ ಹಟ್ಟಿಗಳನ್ನ ಕಂದಾಯ ಇಲಾಖೆ ಗುರುತಿಸಿ ಹಕ್ಕುಪತ್ರಗಳನ್ನ ನೀಡಲು ಫಲಾನುಭವಿಗಳನ್ನ ಪರಿಶೀಲನೆ ನಡೆಸಿದ್ದಾರೆ.
ಮಾಡಲಿಲ್ಲ ನಾನು, ಯಾಕಂದ್ರೆ ಇನ್ನ ಕರೆ ಕಳಿಸ್ತಾರ ಅಂತ ನಾನು ಸುಮ್ಮನೆ ಆದೆ.
ಆಯ್ತು ಸರಿ, ಆಯ್ತು.
ಅದಕ್ಕೆ ತಿರ್ಗಾ ಅದು ಇಲ್ಲ ಇದಿಲ್ಲ, ಅದು ಬರ್ಬೇಕು ಇದು ಬರ್ಬೇಕಾದ್ರೆ ಮತ್ತೆ ಅವರು ದತ್ತಾಗಿದ್ದಾರೆ. ಮತ್ತೆ ದತ್ತಾಗಿದ್ದ ಪ್ರಕಾರ ಮತ್ತೆ ನಾವೆಲ್ಲಿಗೆ ಹೋಗ್ಬೇಕು ಸರ್?
ರೈತರ ಜಮೀನ್ದಾರನವರು.
ತಿರ್ಗಾ ಅದು ಯಾವ್ದಾನ ತಪ್ಪಾದ್ರೆ ಮತ್ತೆ ಇದೇನು ಮಾಡಲೇಬೇಕಲ್ಲ ಸ್ವಾಮಿ.
ಇರ್ಲಿಲ್ಲ. ಪರಿಹಾರ ಕೊಡ್ಬೇಕಾ?
ಹಾಂ, ಮತ್ತೆ ಇವಾಗ ಅದು ಇಲ್ಲ ಇದು ಇಲ್ಲ ಅಂದ್ರೆ ಈಗ ಬೆಳೆ ಮಳೆ ಏನೂ ಇಲ್ಲ. ಮತ್ತೆ ಅದ್ರಾಗಾದ್ರೂ ಮತ್ತೆ ಇದೇನು ಮಾಡ್ದಲೆ ಹೆಂಗೆ ಸ್ವಾಮಿ?
ಆಯ್ತು, ಪರಿಹಾರ ಬೇಕು ಅಂದ್ರೆ ನೀವು ವಂಶವೃಕ್ಷನೆಲ್ಲ ಹಾಕಿ
ನೀವು ಕೊಡಿ, ಅರ್ಜಿ ಕೊಡಿ ನಮ್ಮ ಆಫೀಸಿಗೆ. ಒಂದು ವೃಕ್ಷ ಎಲ್ಲ ಹಾಕಿ ಕೊಡಿ.
ಏನು ಸ್ವಾಮಿ?
ಒಂದು ವೃಕ್ಷ ಹಾಕಿ ನೀವು ಇದು ಕೊಡಿ, ಅರ್ಜಿ ಕೊಡಿ ತಾಲೂಕು ಆಫೀಸಿಗೆ. ಒಂದು ಫಾರ್ಮೇಟಲ್ಲಿ ಕೊಡಬೇಕು, ಕೊಡಿ ನೀವು.
2K ಅರ್ಜಿ ತಗೊಂಡು
ಕೊಟ್ಟರೆ ಆಮೇಲೆ ಸರ್ಕಾರದಿಂದ ಏನು ಪರಿಹಾರ ಬರುತ್ತೋ.
2K ಫಾರ್ಮೆಟಲ್ಲಿ ಅರ್ಜಿ ಹಾಕಿದ್ರೆ ಕೊಡ್ತೀವಿ ಅದು. ಆದ್ರೆ ಈಗ ಹಕ್ಕುಪತ್ರಗಳು ಕೊಡೋದನ್ನ ಎಷ್ಟು ಜನ ಏನಿದ್ದಾರೆ ಅವ್ರಿಗೆ ಕೊಡ್ತಾ ಇದೀವಿ.
ಅದು ಒಂದು ಸಮಯ ಇವಾಗ ಹಕ್ಕುಪತ್ರ ಕೊಡ್ಲಿಕ್ಕೆ ಅದು ತಿರ್ಗಾ ಏನಾನ ಪ್ರಾಬ್ಲಮ್ ಆದ್ರೆ ಅವಾಗ ನಾವೇನು ಮಾಡ್ಬೇಕು?
ಏನ್ ಹಕ್ಕುಪತ್ರ ಪ್ರಾಬ್ಲಮ್ ಅದು?
ಅದೇ ಮತ್ತೆ ಯಾತದನ್ನ ಅದು ಮತ್ತೆ ಅವು ಬೇಕು ಇವು ಬೇಕಂದ್ರೆ ಅವ್ರು ದತ್ತಾಗಿದ್ದಾರೆ. ದತ್ತಾಗಿದ್ದ ಪ್ರಕಾರ ನಾವಿಲ್ಲಿ ತಂದು ಕೊಡೋಣ.
ಅಲ್ಲ, ಈಗ ಯಾರ್ ಮನೆ ಕಟ್ಟಿದ್ದಾರೆ ಅವ್ರ ಮನೇಲಿ ವಾಸ ಇರ್ತಾರಲ್ಲ, ಆ ಮನೇಲಿ ವಾಸ ಇರ್ತಕ್ಕಂಥ ಯಜಮಾನ ಅಥವಾ ಯಜಮಾನಿ ನೀವು ಯಾರಿಗೆ ಹೆಸರು ಕೊಡ್ತೀರೋ ಅವ್ರಿಗೆ ಹಕ್ಕುಪತ್ರ ಕೊಡ್ತೀವಿ ಅಷ್ಟೇ.
ಇಲ್ಲ.
ಇನ್ನು ಜಿಲ್ಲಾ ಉಪವಿಭಾಗಾಧಿಕಾರಿಗಳಾದ ಕಾರ್ತಿಕ್, ತಹಶೀಲ್ದಾರ್ ರೆಹನ್ ಪಾಷಾ, ಕಂದಾಯ ಅಧಿಕಾರಿ ಲಿಂಗೇಗೌಡ, ಛಾಯಾಪತಿ, ಗ್ರಾಮ ಲೆಕ್ಕಾಧಿಕಾರಿ ಸರಸ್ವತಿ ಹಾಗೂ ಫಲಾನುಭವಿಗಳು ಇದ್ರು.